ಸಿಬ್ಬಂದಿ ವರ್ಗದವರಿಗೂ ಹಾಗೂ ಕನ್ನಡ ಅಭಿಮಾನಿಗಳಿಗೂ ಮಾಧ್ಯಮ ಮಿತ್ರರಿಗೂ ನಮ್ಮ ನಾಗರಿಕರ ಪರವಾಗಿ ಆಧಾರದ ಸ್ವಾಗತ ಮತ್ತು ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸ್ವಾಗತ ಸುಸ್ವಾಗತ. ಸದಸ್ಯರು ಆದಂತಹ ಎಪಿಎಂಸಿಯ ಎಪಿಎಂಸಿಯ ಮಾಜಿ ಅಧ್ಯಕ್ಷರಾದಂತಹ ಪುರಸಭೆಯ ಸದಸ್ಯರಾದಂತಹ ಧ್ವಜಾರೋಹಣ ಮಾಡುವುದರ ಮೂಲಕ ಎಪ್ಪತ್ತೆಂಟನೆಯ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ಹೇಳಿ ಸಮಸ್ತ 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 ನಾಗರಿಕರಿಗೆ ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ಸಂಗೊಳ್ಳಿ ರಾಯಣ್ಣ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಹಾಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೊನ್ನಾಳಿ ತಾಲೂಕಿನ ಶಾಸಕರಾದಂತಹ ಶ್ರೀಯುತ ಡಿ ಜಿ ಶಾಂತನಗೌಡರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುರಸಭೆಯ ವತಿಯಿಂದ ಆಧಾರದ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇನೆ. ಕ್ರೀಡಾಂಗಣದಲ್ಲಿ ನಡೆಯುವ ಮಾರ್ಚ್ ಪಾಸ್ಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ನಮ್ಮ ತಾಲೂಕಿನ ಶಾಸಕರ ಡಿ ಜಿ ಶಾಂತನಗೌಡರ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡಬೇಕಂತ ಕೇಳ್ಕೊತಾ ಇದ್ದೇನೆ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ವಿಶ್ರಾಮ್ ಸಾವಧಾನ, ರಾಷ್ಟ್ರಗೀತ ಶುರು ಕರ್.
ಇರ್ತಕ್ಕಂಥ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರುಗಳಿಗೂ, ಅದು ಪುರಸಭೆ, ಇದು ಹಳೆಯ ತವ್ರ ಮನೆ ವಿಶ್ವಾಸನ ಇಟ್ಕೊಳ್ಳೋ ನನಗೆ. ಪುರಸಭೆ ಎಲ್ಲ ಸದಸ್ಯರುಗಳಿಗೂ, ನಾಗರಿಕ ಬಂಧು ಭಗಿನಿಯರಿಗೂ, ಅಧಿಕಾರಿ ಮಿತ್ರರಿಗೂ, ಎಲ್ಲ ಕಾರ್ಮಿಕ ವರ್ಗದ ಸಹ ನನ್ನ ಎಪ್ಪತ್ತೆಂಟನೇ ವರ್ಷ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯ ತಮಗೆಲ್ಲ ಕೋರಿಕೆ ಇಚ್ಛೆಪಡ್ತೇನೆ. ಇವತ್ತಿನ ಪುರಸಭೆ ವ್ಯಾಪ್ತಿಯಿಂದ ಇವತ್ತು ಅದು ವಿಶೇಷವಾಗಿ ಹೊನ್ನಾಳಿ ಅಂದರೆ ಸಂಗೊಳ್ಳಿ ರಾಯಣ್ಣ ವೃತ್ತ, ಕನಕ ವೃತ್ತ ಅನ್ನತಕ್ಕಂಥ ಇಡೀ ಜಗತ್ ಪ್ರಸಿದ್ಧಿಯಾಗಿ ಇತ್ತೀಚಿನ ದಿನಗಳಲ್ಲಿ ಹೊನ್ನಾಳಿ ಭೂಪಟದಲ್ಲೇ ಗುರುಸ್ತಕ್ಕಂಥ ರೀತಿಯಲ್ಲಿ ಎರಡು ಇಬ್ಬರು ಮಹಾತ್ಮರ ಪ್ರತಿಮೆಗಳನ್ನು ಅನಾವರಣ ಮಾಡ್ತಕ್ಕಂಥ ಯಾವ ನಾನು ಕಂಡಂಥ ಊರು ಯಾವುದಾದ್ರು ಹೊನ್ನಾಳಿ ಪಟ್ಟಣ, ಹೊನ್ನಾಳಿ ಪುರಸಭೆ, ಹೊನ್ನಾಳಿ ಪಟ್ಟಣ ಪುರಸಭೆ ಅಂತಕ್ಕಂಥ ಮಾತನ್ನ ನಿಮ್ಮಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇನ್ನೂರ ಇಪ್ಪತ್ತೇಳನೇ ನಮ್ಮ ಸಂಗೊಳ್ಳಿ ರಾಯಣ್ಣ ಜನ್ಮ ದಿನೋತ್ಸವವನ್ನು ನಾಗರಿಕ ಬಂಧುಗಳು ಸೇರ್ಕೊಂಡು ಬಹಳ ಇವತ್ತು ಆಚರಣೆ ಮಾಡ್ತಾರೆ. ನಿಜವಾಗ್ಲೂ ನನಗಂತೂ ಬೆಳಿಗ್ಗೆ ಸಂಯೋಜಕರು ಮಾ ಫೋನ್ ಮಾಡಿ ತಾವೇ ಬಂದು ಅಲ್ಲಿ ಅವ್ರಿಗೆ ಹಾರ ಹಾಕ್ಬೇಕು ಅಂತ ಕೇಳ್ಕೊಂಡ್ರಿ. ಹಾರ ಹಾಕಿದ್ದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಸಂಗೊಳ್ಳಿ ರಾಯಣ್ಣನ ಒಂದು ಆದರ್ಶಗಳನ್ನು ಪಾಲಿಸ್ಕೊಳ್ತಕ್ಕಂಥ ಆಶೀರ್ವಾದವನ್ನು ಭಗವಂತ ಸಂಗೊಳ್ಳಿ ರಾಯಣ್ಣ ಮಾಡಲಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡು, ನನಗೆ ಒಂಬತ್ತು ಗಂಟೆಗೆ ನ್ಯಾಮತಿರ್ಬೇಕಾಗ್ತಿತ್ತು. ಹೊನ್ನಾಳಿ ಹೊನ್ನಾಳಿ ಏನು ಮಾಡ್ತೀನಿ, ಹಂಗಾಗಿ ಅಲ್ಲಿ ಒಂಬತ್ತು ಗಂಟೆ ಒಳಗಿರ್ಬೇಕಂತ ಹೆಚ್ಚು ನಾನು ಮಾತಾಡಲಿಕ್ಕೆ ಹೋಗಲ್ಲ. ಅದು ಒಂದು ವಿಶೇಷವಾದಂಥ ಸುದ್ದಿಯನ್ನು ನಾವು ಪೌರ ಕಾರ್ಮಿಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸರ್ಕಾರ ನಿಮ್ಮ ಪರವಾಗೈತಿ, ಎಲ್ಲ ಸವಲತ್ತುಗಳು ಕೊಡಬೇಕು ಅಂತಕ್ಕಂಥ ತೀರ್ಮಾನದಲ್ಲಿ ಐತಿ. ಇತ್ತೀಚೆಗೆ ಒಂದು ಒಳ್ಳೆ ಏನ್ ತೀರ್ಮಾನ ತಗೊಂಡಿದೆ ಅನ್ಕೊಂಡ್ರೆ ನಮ್ಮ ಸರ್ಕಾರ ಈ ವರ್ಷದಿಂದ ಎಲ್ಲ ಪೌರ ಕಾರ್ಮಿಕರಿರ್ಬೋದು, ಶೋಷಿತ ವರ್ಗದಿರ್ಬೋದು, ದಲಿತರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಯಾರೇ ಪೋಷಕರಿಲ್ಲದೆ ಇದ್ದಂಥ ಮಕ್ಕಳು ಸಹ ಐದನೇ ಕ್ಲಾಸ್ ಪಾಸ್ ಆಗಿದ್ರೆ ನಿಮ್ಮ ನಿಮ್ಮ ಮಕ್ಕಳು ಯಾವುದು ಸರ್ಟಿಫಿಕೇಟ್ ಪಾಸು ಪಾಸ್ ಆಗಿದ್ರೆ ಮಾತ್ರ ನಮ್ಮ ಇರ್ತಕ್ಕಂಥ ಆರು ಮೊರಾರ್ಜಿ ಶಾಲೆಗಳು ಅಲ್ಲಿ ನೇರವಾಗಿ ಹೋಗಿ ನಿಮ್ಮ ಮಕ್ಕಳನ್ನ ಸೇರಿಸ್ಬೋದು ಅಂತಕ್ಕಂಥ ಸುತ್ತೋಲೆ ಈಗಾಗಲೇ ಬಂದೇ ಪುಟ್ಟ ನನಗೆ ಅನ್ಸೋದು. ಈಗಾಗಲೇ ಪುರಸಭೆಯ ನಮ್ಮ ಚೀಫ್ ಮುಖ್ಯಾಧಿಕಾರಿಗಳು ನಿಮ್ಗೆ ತಮಗೆ ತಿಳಿಸ್ಬೋದು. ತಾವ್ಯಾರಾದ್ರೂ ಅದು ನಿಮ್ಮ ಮಕ್ಕಳು ಐದನೇ ಕ್ಲಾಸ್ ಪಾಸ್ ಆಗಿದ್ರೆ ನೇರವಾಗಿ ಅಲ್ಲಿ ಸೇರಿಸಿ, ಐದನೇ ಕ್ಲಾಸ್ ಪಾಸ್ ಆಗಿದ್ರೆ ಆರನೇ ಕ್ಲಾಸ್ಗೆ, ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಸರ್ಕಾರ ಇವ್ರು ನೋಡ್ಕೊಳುತ್ತೆ. ಪುನಃ ಮುಂದೆ ಪದವಿ ಪೂರ್ವನೂ ಬರುತ್ತೆ, ಅಲ್ಲೇವರೆಗೂ ಸಹ ಇವ್ರ ಮಕ್ಕಳಿಗೆ ಫ್ರೀಯಾಗಿ ವಿದ್ಯೆ, ಊಟ, ವಸತಿ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥ ನೇರವಾಗಿ ಯಾವುದೂ ಪರೀಕ್ಷೆ ಬರದೇ ಇರ್ತಕ್ಕಂಥ ಅವಕಾಶವನ್ನು ಈ ಬಾರಿಯಿಂದ ನಮ್ಮ ಸರ್ಕಾರ ಮಾಡಿಕೊಡುತ್ತೆ. ಅದು ಸದುಪಯೋಗ ತಾವೆಲ್ಲರೂ ಪಡಿಸ್ಕೊಳ್ಬೇಕು ಅಂತಕ್ಕಂಥ ವಿನಂತಿ ಅಂತ ಮಾಡ್ಕೊಂಡು ಮತ್ತೊಮ್ಮೆ ಅವಕಾಶ ಓದಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಅನ್ಕೊಂಡು ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.